ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮ ಪಂಚಾಯಿತಿಯ ಅರಿವು ಕೇಂದ್ರದ ಸೌಲಭ್ಯ ಸದ್ಬಳಕೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಗ್ರಾಮದ ಕುಮಾರಿ ಭವ್ಯ ಡಿ ನಾಯಕ್ ರವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಭವ್ಯ. ನಾನು ರಥಬೀದಿ ಉಜಿರೆ ಅವರು. ಸೊ ನಾನು ಲೈಬ್ರರಿಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ದೇನೆ. ಸೊ ನಾನು ಟಿ ಇ ಟಿ ಎಕ್ಸಾಮಿಗೆ ಅಪ್ಲೈ ಮಾಡಿದ್ದೆ ಲಾಸ್ಟ್ ಇಯರ್, ಸೊ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸೊ ಇದಕ್ಕೆ ನಾನೇನಂದ್ರೆ ಲೈಬ್ರರಿಗೆ ಬಂದು ಬುಕ್ಸ್ ರೆಫರ್ ಮಾಡ್ತಿದ್ದೆ. ಸೊ ನನಗೆ ಇಲ್ಲಿ ದೊರೆತಂಥ ಟಿ ಇ ಟಿ ಪುಸ್ತಕ ಅತ್ಯಂತ ಗುಣಮಟ್ಟದ್ದು. ಹಾಗಾದ್ರಿಂದ ನನ್ನ ಎಕ್ಸಾಮ್ ಕ್ಲಿಯರ್ ಆಗಿದೆ. ಸೊ ನಾನು ಅದಕ್ಕೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ಲೈಬ್ರರಿಗೆ. ನನ್ನ ಹಾಗೆ ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಿದ್ದಾರೆ, ಬೇರೆ ಬೇರೆ ಎಕ್ಸಾಮ್ಸ್ ಬರೀತಿದ್ದಾರೆ. ಸೊ ನಮ್ಮಂಥವರಿಗೆಲ್ಲ ಸಪೋರ್ಟ್ ಮಾಡಲಿಕ್ಕೆ ಮತ್ತು ಲೈಬ್ರರಿನ ಇನ್ನೂ ಡೆವಲಪ್ ಮಾಡಲಿಕ್ಕೆ ಇಂತಹ ಹಲವಾರು ಪುಸ್ತಕಗಳನ್ನು ನೀವು ಇನ್ನೂ ಲೈಬ್ರರಿಗೆ ಕೊಟ್ಟರೆ ನಮ್ಮಂಥವರಿಗೆ ತುಂಬ ಸಹಕಾರಿಯಾಗುತ್ತದೆ. ನಾನು ಇದನ್ನು ಯಾರು ಲೈಬ್ರರಿಯ ಮೇನ್ ಇದ್ದಾರೆ, ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರ್ಬೋದು ಫ್ಯೂಚರಲ್ಲಿ, ಅಥವಾ ಇವಾಗ ಪ್ರೆಸೆಂಟ್ ಎಕ್ಸಾಮ್ಸ್ ಏನಿದೆ ಅದಕ್ಕೆ ಬೇಕಾಗುವಂತಹ ಎಲ್ಲ ಪುಸ್ತಕಗಳು ಅಥವಾ ಎಲ್ಲ ಮಾರ್ಗದರ್ಶಿಕಗಳನ್ನು ನೀವು ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ನನ್ನಂಥ ಸುಮಾರು ಜನ ವಿದ್ಯಾರ್ಥಿಗಳಿಗೆ ಈ ಪುಸ್ತಕವು ಬಹಳ ಸಹಕಾರಿಯಾಗಿದೆ. ಇವಾಗ ನಾನು ಟಿ ಇ ಟಿ ಕ್ಲಿಯರ್ ಮಾಡಿದ್ದೇನೆ ಎಕ್ಸಾಮ್. ನಾನು ಪ್ರೌಡ್ ಆಗಿ ಹೇಳ್ಕೊಳ್ತೇನೆ, ನಾನು ಈ ಎಕ್ಸಾಮ್ ಈ ಬುಕ್ ಏನು ರೆಫರ್ ಮಾಡಿದ್ದೇನೆ, ರೆಫರ್ ಮಾಡಿ ನಾನು ಕ್ಲಿಯರ್ ಮಾಡಿದ್ದೇನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you. ಇನ್ನೂ ಸಪೋರ್ಟ್ ಮಾಡಲಿಕ್ಕೆ ಇನ್ನೂ ನಮಗೆ ಹಲವಾರು ರೀತಿಯ ಪುಸ್ತಕಗಳನ್ನು ಕಳಿಸ್ಬೇಕು ಅಂತ ನಾನು ಮೇಡಮ್ ಅವರ ಹತ್ರ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. Thanks.
ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳು ಗ್ರಾಮೀಣ ಭಾಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುವ ಉದ್ಯೋಗಾಕಾಂಕ್ಷಿಗಳ ಪಾಲಿಗೆ ಜ್ಞಾನ ಭಂಡಾರಗಳಾಗಿವೆ.